ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಸಮೀಪದ ಹೇರೂರು ಮಡಿಸಾಲು ಹೊಳೆಯಲ್ಲಿ ವ್ಯಕ್ತಿಯೊಬ್ಬರು ಈಜುವಾಗ ಕಳೆದು ಹೋಗಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನದ ಸರವನ್ನ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಹುಡುಕಿಕೊಟ್ಟ ಘಟನೆ ನಡೆದಿದೆ. ರವಿವಾರ ಮಧ್ಯಾಹ್ನ ತೂಗು ಸೇತುವೆ ಬಳಿ ನಾಲ್ವರು ಸ್ನಾನಕ್ಕೆ ತೆರಳಿದರು. ಈ ಸಂದರ್ಭ ಒಬ್ಬರೇ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನದ ಸರ ಕಳೆದು ಹೋಗಿತ್ತು. ತಕ್ಷಣ ಆಪದ್ ಬಾಂಧವ ಈಶ್ವರ್ ಮಲ್ಪೆ ಅವರನ್ನ ಸಂಪರ್ಕಿಸಿ ವಿನಂತಿಸಿದ ಮೇರೆಗೆ ಅವರು ಕಾರ್ಯಾಚರಣೆ ನಡೆಸಿ ಸರ ಹುಡುಕಿಕೊಟ್ಟು ಅದನ್ನ ವಾರಸುದಾರರಿಗೆ ಮರಳಿಸಿದ್ರು. ಈ ಹಿಂದೆ ಕೂಡ ಈಶ್ವರ್ ಮಲ್ಪೆ ಅವರು ಹಲವು ಕಡೆ ನೀರಿಗೆ ಬಿದ್ದಿದ್ದ ಚಿನ್ನಾಭರಣ ಹುಡುಕಿಕೊಟ್ಟಿದ್ರು. ಈಶ್ವರ್ ಮಲ್ಪೆ ಅವರ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಸರ ಮರಳಿ ಪಡೆದವರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.
ಮಾತಾ ದೇವರ ಬೋನಲ್ಲ ಒಂಜಿ ಗ್ರಾಮ ದೇವರ ಕೈ ಮುಗ್ಗುವೆ ಅಂಚಾದ ದೇವರ ಸಹಾಯ ಮಾತೆರ ಆಶೀರ್ವಾದ ಈ ಬಂಗಾರ ಕೊರ್ಪೆ.
ಅಲ್ಲೇ ಬರ್ತೀನಿ ಯಾನ್ ಪಂಡ ಫಸ್ಟ್ ಜಂಪ್.
Thank you. ಸುಮಾರು 5.5 ಪವನ್, ಸುಮಾರು ಒಂದು 4 ಲಕ್ಷ ರೂಪಾಯಿ ಬೆಲೆ ಬಾಳುವ ಚೈನ್ ಏನೋ ಈಜಲಿಕ್ಕೆ ಹೋಗಿ ಅಚಾನಕ್ ಆಗಿ ನೀರು ಬಿದ್ದಿದೆ. ಅದರಿಂದ ಇವರಿಗೆ ನಾನು ವರ್ಷದವರಿಗೆ ಒಪ್ಪಿಸ್ತಾ ಇದ್ದೀನಿ. ಆದ್ರೆ ಒಂದು ಕಿವಿ ಮಾತು, ಯಾರು ಸಹ ಗೊತ್ತಿಲ್ಲದ ಜಾಗಕ್ಕೆ ನೀರಿಗೆ ಯಾರು ಹೋಗ್ಬಾರ್ದು. ಯಾಕಂದ್ರೆ ಈಗ ಸೆಲ್ಫಿ ರೀಲ್ಸ್ ಅಂತ ಹೇಳಿ ತುಂಬಾ ಅಮೂಲ್ಯವಾದ ಜೀವ ಹೋಗ್ತಾ ಉಂಟು. ಇವ್ರು ಸ್ವಲ್ಪ ಈಜು ಪಟ್ಟು ಆದ್ರೂ ಸಹ ಈಜು ಗೊತ್ತಿದ್ರು ಸಹ ಯಾರು ಹೋಗ್ಬಾರ್ದು. ಯಾಕೆಂದ್ರೆ ನೀರಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಅದು ಅಮೂಲ್ಯವಾದದ್ದು. ಅವ್ರು ತುಂಬಾ ಕಷ್ಟಪಟ್ಟು ಮಾಡಿರ್ಬೇಕು, ಅವರಿಗೆ ಸಿಕ್ಕಿದೆ. ಇದಕ್ಕೆ ಸಮಸ್ತ ಜನತೆ ಒಂದು ಆಶೀರ್ವಾದ ಅಂತ ನೆನೆಸ್ಕೊಳ್ತೇನೆ. ಅವ್ರ ಆಶೀರ್ವಾದ ಇದ್ರೆ ಅವ್ರಿಗೆ ಸಹ ಒಳ್ಳೇದಾಗ್ಲಿ. ಇನ್ನು ಯಾರು ಸಹ ಇಂಥ ನೀರಿಗೆಲ್ಲ ಹೋಗ್ಬೇಕು.
ಸಮುದ್ರ ತುದೆತ ಸೈಡಿಗೆ ಬೈದಿನಿ ಬತ್ತದ ಅಂಚ ನೀರು ಜತ್ತ ಮಾರ ತತ್ತು ಪೋದು ಎನ್ನ ಎಂಕಲ್ ನೀಂದರೆಲ್ಲ ಬರ್ಪುಂಡು ಅಂಡಲ ಚೈನ್ ಮಿಸ್ ಆಂಡ್. ಈಶ್ವರ ಮಲ್ಪೆನ್ ಲೆಪ್ಪನ ಮಲ್ಲ ಒಂದತ್ತ ಚೈನ್ ತಂದು ಎಣ್ಣದಿತ್ತ ಬೊಕ ಲಾಸ್ಟ್ ಎಂಕಲ್ಗೆ ಆರೆ ಯೂಸ್ ಆಂಡ್. ಅರೆನ್ ಲೆತ್ತ ಆರು ಏನಲ್ಲ ಅವಡು ಬಾರಿ ಬಂಗಾಡು ಚೈನ್ ಗೆತ್ತು ಕೊರಿಯ ಅಟ್ಲೀಸ್ಟ್ ಅವು ನಮ್ಮ ಬಂಗೋಡ್ ಬೆನ್ಕಿನ ಕಾಸತ್ತ ಅಂಚ ಅದು ತುಂಬಾ ಖುಷಿ ಆಂಡ್.
ಆರೆನ್ ಮಸ್ತ್ ಸಪೋರ್ಟ್ ಮಲ್ಪೊಡು ನಮ್ಮ ಪೂರ.
ಅರೇನು ಏನೆಲ್ಲ ಮಸ್ತ್ ಸಪೋರ್ಟ್ ಮಲ್ಪೊಡು ಇಂಚಿತ್ತಿನ ವಿಷಯ ಪೂರ. ತುಂಬಾ ಧನ್ಯವಾದ.
ಇನ್ನೂ ಅಷ್ಟೇ, ಎಲ್ಲರೂ ಸಹ ಇಂಥ ಒಂದು ಮೋಜು ಮಸ್ತಿ ಬರುವಾಗ ತಮ್ಮ ಜಾಗರೂಕತೆಯಿಂದ ಇರಬೇಕು. ಆದ್ರೆ ಇಂಥ ಅಮೂಲ್ಯವಾದ ವಸ್ತು ಹಾಕೊಂಡು ನೀರಿಗೆ ಇಳಿಬೇಡಿ.
ನೀರಿಗೆ ಇಳಿಬೇಡಿ.